ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಲ ವಾಲ್ಮೀಕಿ ಆಶ್ರಮ, ಲವಕುಶರ ಜನ್ಮಸ್ಥಳ, ಅವಂತಿಕ ಬೆಟ್ಟ, ಆವಣಿ ಗ್ರಾಮ. ಶ್ರೀರಾಮಾಯಣ ಕೃತಿಯ ರಚಯಿತ ಮೂಲ ವಾಲ್ಮೀಕಿ ಆಶ್ರಮದ ಪೀಠಾಧಿಪತಿಗಳು ಶ್ರೀ ಶ್ರೀ ಸಂಜಯ್ ಕುಮಾರ್ ಸ್ವಾಮಿ ಹಾಗೂ ಕೆಆರ್ ಪುರದ ಮಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಪ್ರಯುಕ್ತ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಸಹಸ್ರಾರು ಭಕ್ತಾದಿಗಳಿಗೆ ಒದಗಿಸಲಾಯಿತು. ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರಾದ Sathanur R Kodandappa, Gukunte C Subramani, Budugere cross Rajanna, Avani Subbanna, ಶಿಕ್ಷಕ ಆವಣಿ ಆನಂದ್, ನಿವೃತ್ತ ಶಿಕ್ಷಕರು ಕೊತ್ತಮಂಗಲ ರಾಮಚಂದ್ರಪ್ಪ, ವಕೀಲರು ಗಂಗಾಧರಪ್ಪ, ವಕೀಲರು ಅಗರ ಗ್ರಾಮದ ವೆಂಕಟೇಶಪ್ಪ, ಶಿಕ್ಷಕ ಮುದ್ದಪ್ಪ, ಮಂಜುನಾಥ್ ಕಾಲೋನಿ ಶಿಕ್ಷಕರು ಸುಬ್ರಮಣಿ, ಕುನಿಬಂಡೆ ಗೌರಪ್ಪ ಸ್ವಾಮಿ, ದೊಮ್ಮಸಂದ್ರ ನರಸಿಂಹಯ್ಯ, ಬಿಕ್ಕನಹಳ್ಳಿ ರಾಜು, ಟಿ ಕುರುಬರಳ್ಳಿ ಗಣೇಶ್, ದೊಡ್ಡಗುಟ್ಟಳ್ಳಿ ಬಾಲು, ಯನಗಾನಹಳ್ಳಿ ಮುಂಜು, ಕುನಿಬಂಡೆ ಚೆನ್ನಪ್ಪ, ಕೋಗಿಲೇರು ಬಾಲು ಸೇರಿದಂತೆ ಮುಳಬಾಗಿಲು ತಾಲೂಕಿನ ವಾಲ್ಮೀಕಿ ಸಮುದಾಯದ ನೂರಾರು ಯುವಕರು ಹಾಗೂ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ನಾವು ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯದಿಂದ ಅನ್ನ ಸಂತರ್ಪಣೆ ಇಟ್ಕೊಂಡಿದೀವಿ. ಪ್ರತಿ ವರ್ಷ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಇನ್ನು ಮುಂದಕ್ಕೂ ಸಹ ಇದೇ ರೀತಿ ನಮ್ಮ ವಾಲ್ಮೀಕಿ ಸಮುದಾಯದಿಂದ ಪ್ರತಿ ಒಂದು ವರ್ಷನೂ ಇದೇ ರೀತಿ ನಾವು ನಡ್ಸ್ಕೊಂಡು ಹೋಗ್ತೀವಿ. ಹಾಗಾಗಿ ನಮ್ಮ ಇವು ಆಮ್ನಿಯಲ್ಲಿ ಒಂದು ಪರ್ವತಕ್ಕೆ ನಮ್ಮ ಶಾಸಕರು ಸಹ ಅವರು ಹೇಳಿದ್ರು, ಇದಕ್ಕೆ ರೋಪ್ ಒಂದು ಹಾಕೊಡ್ತೀನಿ ಅಂತ ಅವರು ಹೇಳಿದ್ರು. ಅದನ್ನ ಈ ಸಾವಿರಾರು ಲಕ್ಷಾಂತರ ಜನ ಇವತ್ತು ಬರ್ತಾ ಇದ್ದಾರೆ. ಈ ಬಿಸಿಲಲ್ಲಿ ಆ ಬೆಟ್ಟವನ್ನು ಹತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶಾಸಕರು ಆ ದಯವಿಟ್ಟು ಅದನ್ನ ಗಮನಕ್ಕೆ ತಗೊಂಡ್ಬಂದು ಅದನ್ನ ಮಾಡ್ಕೊಟ್ರೆ ಸಾವಿರಾರು ಜನರಿಗೆ, ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ನಮ್ಮ ಶಾಸಕರಲ್ಲಿ ನಮ್ಗೆ ಭರವಸೆ ಇದೆ, ಅದನ್ನ ಮಾಡ್ಸೇ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇದು ಈಗಾಗ್ಲೇ ಆ, ರಾಜ್ಯ ಮಟ್ಟದಲ್ಲಿ ಸಹ ಸುದ್ದಿ ಆಗಿದೆ, ಆ, ಕೇಂದ್ರ ಆ, ಮಟ್ಟದಲ್ಲೂ ಸಹ ಇದು ಸುದ್ದಿ ಆಗಿದೆ. ದಯವಿಟ್ಟು ಇದನ್ನ ಆ, ಇದ್ ಮಾಡಿ. ಆ, ಹಾಗಾಗಿ ನಾವು ಕೇಳ್ಕೊಳ್ಳೋದು ಏನಂತಂದ್ರೆ, ಆ ಇದು ಇದೇ ರೀತಿ ಮುಂದೆ ವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತಾ ಇದೀವಿ.